ಆಕೆ ಬಂದ್ಲು ಅಂದ್ರೆ ಸಾಕು ಪಡ್ಡೆ ಹುಡುಗರ ಮೈ ಜುಮ್ ಅಂತಿತ್ತು. ಹೀಗೆ ಮೈ ಜುಮ್ ಅನ್ಸ್ಕೊಂಡಿದ್ದ ಯುವಕನೋರ್ವ ನಿನ್ನೆ ಆಕೆಯ ಬೆನ್ನು ಬಿದ್ದಿದ್ದ. ಇದರಿಂದ ಕೆರಳಿದಂಥ ಆಕೆ ರಣಚಂಡಿಯ ರೂಪ ತಾಳಿ ಆತನ ಕೆನ್ನೆ ಕೆಂಪು ಮಾಡಿದ್ದಾಳೆ.
ಕಾಂಗ್ರೆಸ್ ಕ್ಯಾಂಪೇನ್ ವೇಳೆ ಖುಷಿ ಕಳ್ಕೊಂಡ kushboo, ಪೆಟ್ಟು ತಿಂದು ಯುವಕನ ಕೆನ್ನೆಯಾಯ್ತು ಕೆಂಪು ಕೆಂಪು. ಬೆಂಗಳೂರಿನ ಕಾಂಗ್ರೆಸ್ ಕಾರ್ಯಕರ್ತರು ಅಭಿಮಾನಿಗಳಲ್ಲಿ ನಿನ್ನೆ ಅದೇನೋ ಉತ್ಸಾಹ, ಅದೇನೋ ಹುಮ್ಮಸ್ಸು ಬಂದಿತ್ತು. ಅದಕ್ಕೆ ಕಾರಣ ಒಂದು ಕಾಲದಲ್ಲಿ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ್ದ ನಟಿ ಕಂ ರಾಜಕಾರಣಿ kushboo. ಹೌದು, ಎಐಸಿಸಿ ವಕ್ತಾರೆ kushboo ನಿನ್ನೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ rizwan arshad ಪರ ಮತಬೇಟೆಗೆ ಇಳಿದಿದ್ರು. ಹೊಯ್ಸಳ ನಗರದಲ್ಲಿ ಪ್ರಚಾರ ನಡೆಸುತ್ತಿದ್ದ ವೇಳೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಸಿಟ್ಟಿಗೆದ್ದ kushboo ಯುವಕನೊಬ್ಬನಿಗೆ ಫಟಾರ್ ಅಂತ ಕೆನ್ನೆಗೆ ಬಾರಿಸಿದ್ರು. kushboo ಯುವಕನಿಗೆ ಕಪಾಳಮೋಕ್ಷ ಮಾಡಿದ್ದೇ ತಡ ಅಕ್ಕಪಕ್ಕ ಇದ್ದವರೆಲ್ಲ ಒಂದು ಕ್ಷಣ ಗಾಬರಿಯಾಗ್ಬಿಟ್ರು. ಅಂದಹಾಗೆ ನಿನ್ನೆ ಪ್ರಚಾರದ ವೇಳೆ ಸಾಕಷ್ಟು ನುಗ್ಗುನುಗ್ಗಲು ಉಂಟಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು kushboo ಮೇಲೆ ಹೂಮಳೆ ಹರಿಸ್ತಿದ್ರು. ಈ ವೇಳೆ ಯುವಕನೊಬ್ಬ ಅನುಚಿತವಾಗಿ ವರ್ತಿಸಿದ್ದಾನಂತೆ. ಹೀಗಾಗಿ ಆತನಿಗೆ kushboo ಕಪಾಳಮೋಕ್ಷ ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರೋ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ rizwan arshad, ಏನು ತಪ್ಪಾಗಿದೆ ಗೊತ್ತಿಲ್ಲ, ಅದರ ಬಗ್ಗೆ ಗಮನ ಹರಿಸ್ತೇವೆ ಎಂದಿದ್ದಾರೆ.
ಈಗ ನನ್ಗೆ ಹಂಚ್ಕೊಂಡ್ರು ಅವರು 3, 3:30ಯಿಂದ 10 ಗಂಟೆವರೆಗೂ ನನ್ನ ಜೊತೆ ಪ್ರಚಾರದಲ್ಲಿದ್ರು. ಆದ್ರೂ ನನ್ ಗಮನಕ್ಕೆ ಅದು ಬಂದಿಲ್ಲ, ಅವರು ಕೂಡ ಹೇಳಿಲ್ಲ. ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ರು. ಸೊ ಇಂಥ ಸಂಖ್ಯೆಯಲ್ಲಿ ಬಂದಾಗ ಯಾರೋ ಈ ತರ ಕಿಡಿಗೇಡಿಗಳು ಕೂಡ ಸೇರ್ಕೋತಾರೆ. ಅದು ಬಹಳ ಖಂಡನೀಯ. ಅದ್ರ ಮೇಲೆ ಆಕ್ಷನ್ ಆಗ್ಬೇಕು ಅಂತ ಕೂಡ ನಾನು ಕೂಡ ಮಾತನಾಡ್ತೀನಿ. ಪೊಲೀಸಿಂದ ತನಿಖೆ ಆಗ್ಬೇಕು.
ಇನ್ನು ಯುವಕನ ವಿರುದ್ಧ kushboo ಆಗಲಿ ಅಥವಾ ಕಾಂಗ್ರೆಸ್ ಮುಖಂಡರೇ ಆಗಲಿ ಇದುವರೆಗೆ ಯಾವುದೇ ದೂರು ಕೊಟ್ಟಿಲ್ಲ. ಒಟ್ನಲ್ಲಿ ಕ್ಯಾಂಪೇನ್ ನಡೆಸುತ್ತಿದ್ದ ವೇಳೆ ಯುವಕನೊಬ್ಬ ಅನುಚಿತವಾಗಿ ವರ್ತಿಸಿದ್ದಾನೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಕೆಲ ಕಾಲ ಅಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. Prasanna Gaonkar, TV9, Bengaluru.